ಹಾಯ್ ಎಲ್ಲರಿಗೂ ನಮಸ್ತೆ, welcome back to my new blog. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಮ್ಮಿ ಮನೇಲಿದ್ದೀನಿ. ಯಾವಾಗ ಬಂದೆ ಅಂತ ಅಂದರೆ ನೆನ್ನೆ ಬಂದೆ, ನೆನ್ನೆ ಸಂಜೆ ಬಂದೆ. ಬರ್ತಾ ವಿಡಿಯೋ ಮಾಡಲಿಲ್ಲ. ಏನಕ್ಕೆ ಅಂದರೆ ಅವರು ಕೆಲಸ ಮುಗಿಸ್ಕೊಂಡು ಬಂದು ನೈಟು 7 ಗಂಟೆಲಿ ಕರ್ಕೊಂಡು ಬಂದರು. ಸೊ ಫುಲ್ ಎಲ್ಲ ಕತ್ತಲೆ ಇತ್ತಲ್ಲ, ಬರ್ತಾ ಮಾತಾಡೋಕ್ಕೂ ಆಗೋದಿಲ್ಲ, ಫುಲ್ ಗಾಳಿ ಅಂತೇಳಿ ವಿಡಿಯೋ ಮಾಡಲಿಲ್ಲ. ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಮಾರ್ನಿಂಗೇ ವಿಡಿಯೋ ಶುರು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಇವಾಗ ಹಬ್ಬ ಅಲ್ವಾ ನಮಗೆ, ಪಕ್ಷ ಹಬ್ಬ. ಸೊ ಹಬ್ಬಕ್ಕೆ ತಿಂಡಿಗೆ ಅಂತೇಳಿ ಅಕ್ಕಿ ಎಲ್ಲ ವಾಶ್ ಮಾಡ್ತಾಯಿದ್ದೋ, ತೊಳಿತಾ ಇದ್ದೋ, ಅದೆಲ್ಲ ಸ್ವಲ್ಪ ಕೆಲಸ ಇತ್ತಲ್ಲ ಅಂತೇಳಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ವೀಡಿಯೋನ ಶುರು ಮಾಡಿದ್ದೀನಿ. ಹಾಗೆ ಹಬ್ಬಕ್ಕೆ ಅಂತೇಳಿ ನಮ್ಮನೆ ಕೆಲವೊಂದು ದಿನಸಿ ಐಟಮ್ಗಳನ್ನ ತಗೊಂಡು ಬಂದಿದ್ದೀವಿ. ಅಂದರೆ ಎವ್ರಿ ಮಂತು ಇಷ್ಟೊಂದು ತರಲ್ಲ, ಸ್ವಲ್ಪ ಕಮ್ಮಿನೇ ತರ್ತೀವಿ. ಆದರೆ ಇವಾಗ ಹಬ್ಬ ಅಂತೇಳಿ ಸ್ವಲ್ಪ ಜಾಸ್ತಿ ತಂದಿದ್ದೀವಿ. ಹಾಗೆ ಏನೇನು ತಂದಿದ್ದೀವಿ ಅಂತ ತೋರಿಸ್ತೀನಿ. ಅಪ್ಪಿ ಏನು ಮಾಡ್ತಾ ಇದ್ದಾನೆ ನೋಡಿ ಗೈಸ್. ಅಪ್ಪಿ ಏನು ಮಾಡ್ತಾ ಇದ್ದೀ?
ಏನು ಮಾಡ್ತಾವನೆ?
ಏನು ಮಾಡ್ತಾ ಇದ್ದೀ?
ಏನು ಮಾಡ್ತಾನೆ? To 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 to.
ಕೋಳಿನ ನೀನು? ಕೋಳಿ ಹೆಂಗ್ ಕೂಗೋದು?
To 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 to.
ಈ ಕಡೆಗೆ ತಿರುಗು, ಹೆಂಗ್ ಕೂಗೋದು?
To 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 to. To to to.
ತೋ ತೋ ಅಲ್ಲ ಕಣಪ್ಪ, ಕೊಕ್ಕೋ ಕೋ ಕೋ ಕೂಗು.
To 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 to.
ಇಲ್ಲಿ ಹೇಳಿ ಇಲ್ಲಿ ಕೊಕ್ಕೋ ಕೋ ಕೋ ಅನ್ನು.
To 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 to.
ಅವನಿಗೆ ನಾನು ಆವಾಗಲೇ ಹೇಳ್ದಂಗೆ ಹಳೆ ವಿಡಿಯೋದಲ್ಲಿ ಕಾ ಬರಲ್ಲ, ಕೊಕ್ಕೋ ಅನ್ನೋ ಅಂದರೆ ತೊತ್ತ ತೋ ಅಂತವನೇ. ಯಾರೋ ಹೇಳಿದ್ರು ಗುಂಚಕ್ಕಿ ತಿನ್ಸಿದ್ರೆ ಮಾತು ಚೆನ್ನಾಗಿ ಬರುತ್ತಂತೆ. ಅಂದರೆ ಫುಲ್ ಮಾತೇ ಬರಲ್ಲ ಅನ್ನೋರಿಗೆಲ್ಲ ಮಾತಾಡ್ತಾ ಇರ್ತಾರಲ್ಲ, ಇನ್ನೂ ಸ್ವಲ್ಪ ನಾಲ್ಗೆ ಎಲ್ಲ ಒಳ್ತಾ ಇರಲ್ಲ, ಅವ್ರು ಹೇಳೋ ಮಾತು ನಮ್ಗೆ ಅರ್ಥ ಆಗಲ್ಲ ಅಂಥವ್ರಿಗೆ ಗುಂಚಕ್ಕಿ ತಿನ್ಸಿದ್ರೆ ಮಾತು ಬರುತ್ತಂತೆ. ಆಗಿನ ಕಾಲದಲ್ಲಿ ತಿನ್ನಿಸ್ತಾ ಇದ್ರಂತೆ. ಏನೋ ಗೊತ್ತಿಲ್ಲ ನನಗೆ, ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ನನಗೆ ಹೇಳಿದ್ರು ತಿನ್ನಿಸು ಅಂತ, ಆದರೆ ನನಗೆ ಗೊತ್ತಿಲ್ವಲ್ಲ, ಅದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಹೆಂಗೆ ಆಟ ಆಡ್ತವನೆ ನೋಡಿ. ಅಪ್ಪಿ ಅಪ್ಪಿ, ಈಗ ಬೆಳಗಾಯ್ತು, ಕೂಗ್ಬೇಕು.
To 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 to.
ಈ ಕಡೆಗೆ ತಿರ್ಕೊಂಡ್ ಕೂಗ್ಬೇಕು.
To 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 to.
ಆ?
To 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 to.
ತೋ ತೋ ತೋಲ ಕೊಕ್ಕೋ ಕೋ ಕೋ.
To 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 to.
So ಬನ್ನಿ ಗೈಸ್, ಮನೆಗೆ ಏನೇನು ದಿನಸಿ ಸಾಮಾನುಗಳನ್ನ ತಂದಿದ್ದೀವಿ ಪಕ್ಷ ಹಬ್ಬಕ್ಕೆ ಅಂತ ತೋರಿಸ್ತೀನಿ. ಎಣ್ಣೆ ರೈಟ್ ಅಂತೂ ಫುಲ್ ಅಂದರೆ ಫುಲ್ ಅಲ್ಲ, ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟವ್ರೆ, ಹಬ್ಬ ಅಂತವೇನೋ ಗೊತ್ತಿಲ್ಲ. ಸೊ ಎಣ್ಣೆ ತಂದಿದ್ದೀವಿ. ಬೇರೆ ದಿನ ಸನ್ಪ್ಯೂರೇ ತರೋದು, ಅಂದರೆ ಪ್ಯಾಕಲ್ಲಿ ತರ್ತೀವಿ ಲೂಸು. ಇದು ಬಂದು ಟಿನ್ನಲ್ಲಿ ತಂದಿದ್ದೀವಿ. ಏನಕ್ಕೆ ಹಬ್ಬ ಅಲ್ವಾ, ತಿಂಡಿ ಎಲ್ಲ ಮಾಡಬೇಕಲ್ಲ, ಅದಕ್ಕೆ. ಇದೇ ನಮಗೆ ಗ್ರ್ಯಾಂಡಾಗಿ ಮಾಡೋ ಹಬ್ಬ. ಅಂದರೆ ಸತ್ತೋಗಿರ್ತಾರಲ್ಲ ಹಿರೀಕರು, ಅವ್ರಿಗೆ ಎಡೆಗೆ ಪೂಜೆ ಮಾಡೋ ಹಬ್ಬ, ಅದಕ್ಕೆ ಅಂತೇಳಿ ಟಿನ್ನಲ್ಲೇ ತಂದಿದ್ದೀವಿ. ಅದು ಕೂಡ ಸನ್ಫ್ಯೂವರೇ.
ಅರ್ಧ ಕೆಜಿ ಮೆಣಸಿನ್ಕಾಯಿನ ತಗೊಂಡಿದ್ದೀವಿ. ಇನ್ನು ನುಪ್ಪಿಟ್ಟು ಇದೆಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲ ಬೇಕು ಅಂತ ಹೇಳಿ. ಹಾಗೆ ಕಡಲೆ ಕೂಡ ತಂದಿದ್ದೀವಿ, ದೀಪದ ಎಣ್ಣೆ, ಕಾಫಿ ಪುಡಿ. ಅಂದರೆ ನಮ್ಮನೆ ಯಾರೂ ಕಾಫಿ ಕುಡಿಯಲ್ಲ, ಯಾರಾದರೂ ನೆಂಟರು ಬರ್ತಾರಲ್ಲ, ಟೀ ಕುಡಿಯಲ್ವಲ್ಲ, ಇರಲಿ ಅಂತ ಹೇಳಿ ಕಾಫಿ ಪುಡಿ ಪೌಡ್ರ್ ತಂದಿದ್ದೀವಿ. ಇನ್ನು ಚಕ್ಕೆ ಲವಂಗ, ಅರ್ಶಿನ ಸೋಪು. ಇದು ಬಂದು ಬರೀ 16 ರೂಪಾಯಿ. ಅಂದರೆ ಇದು ಫುಲ್ ದಪ್ಪ ಬರಲ್ಲ, ಸಣ್ಣ ಬರುತ್ತೆ. ನಿಮಗೆ ದಪ್ಪ ಬೇಕು ಅಂದರೆ 28 ರೂಪಾಯಿ ಅಂತ ಏನೋ, 28 ರೂಪಾಯಿ ಏನೋ ಅನಿಸುತ್ತೆ, ಸರಿಯಾಗಿ ಗೊತ್ತಿಲ್ಲ. ಇನ್ನು ಅವಲಕ್ಕಿ ತಂದಿದ್ದೀವಿ.
ಮತ್ತೆ
ಅವಲಕ್ಕಿ ಏನಕ್ಕೆ ಅಂದರೆ ಉಪ್ಪಿಟ್ಟು ಮಾಡ್ಬೋದು ಅಂತ ಹೇಳಿ ಅವಲಕ್ಕಿ ತಂದಿದ್ದೀವಿ. ಇನ್ನು ಉದ್ದಿನಬೇಳೆ ಚಕ್ಲಿ ಮಾಡೋದಕ್ಕೆ ಅಂತೇಳಿ. ಇನ್ನು ಬೇಳೆ ಸಾಂಬಾರಿಗೆ ಮನೆಯಲ್ಲೂ ಐತೆ, ಅದ್ರ ಜೊತೆಗೆ ಇದು ಅಂಗಡಿ ಬೇಳೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಬಟಾಣಿ. ಹಾಗೆ ಅಪ್ಪಿ ಜಾಮೂನ್ ಬೇಕು ಅಂತ ಕೇಳ್ತಾ ಇದ್ದ, ಅದಕ್ಕೆ ಜಾಮೂನ್ ಪ್ಯಾಕ್ ತಂದಿದ್ದೀವಿ. ಒಂಚೂರು ಈ ಕಡೆಗೆ ಬನ್ನಿ. ಇನ್ನು ಉಪ್ಪಿನ ಪುಡಿ, ಹಾಗೆ ತುಪ್ಪ.
ಜಾಮೂನ್.
ಬಾಯಿಲಿ ಕೊಡ್ತೀನಿ, ಬಾಯಿಲಿ, ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ.
ನಾನು ತಂದ್ಬಿಟ್ಟೆ.
ಹಾಂ, ತುಪ್ಪ ಇದು ಬಂದು ಅರ್ಧ ಕೆಜಿ ತಂದಿದ್ದೀವಿ. ಏನಕ್ಕೆ ಅಂದರೆ ಇದು ಬರೀ ತಿಂಡಿಗೆ ಅಂತೇಳಿ. ಇನ್ನು ನಮ್ಮನೆ ಯಾರೂ ತುಪ್ಪ ತಿನ್ನಲ್ಲ, ತಿಂದರೂ ನಂದಿನಿ ತುಪ್ಪ ಐತೆ, ಹಾಕೊಂಡು ತಿನ್ನಲಿ. ಇನ್ನು ರವೆ, ಸಾರಿ ಎಳ್ಳು, ಇದು ಬಂದು ಲವಂಗ,
ಬಿಟ್ಟೋದು.
ಮೈದಾ ಹಿಟ್ಟು. ಇದೆಲ್ಲ ಏನಕ್ಕೆ ಯೂಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಹಬ್ಬದಲ್ಲೇ ತಿಂಡಿ ಮಾಡುವಾಗ ಎಲ್ಲನೂ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಅದಕ್ಕೆ ವೀಡಿಯೋನ ಯಾರೂ ಎಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಶೇರ್ ಮಾಡಿ. ಅಪ್ಪಿ ಬಾ ಅಪ್ಪಿ ಈ ಕಡೆ.
ಇದು ಇದು ಇನ್ನೂ 100 ರೂಪಾಯಿ.
ಎಷ್ಟು
ಇನ್ನೂ 100 ರೂಪಾಯಿ.
ಹೇಳು, ಎಷ್ಟದು?
ಇದು ಇನ್ನೂ 100 ರೂಪಾಯಿ.
200 ರೂಪಾಯಿ. ಆ ಸೋಪು 200 ರೂಪಾಯಿ ಅಂತೆ ಅಪ್ಪಿ ಹೇಳ್ತವನೆ.
ಆ ಥರ ಅದು.
ಇನ್ನಿದು ಮೆಣಸು, ಸಾಸಿವೆ, ಒಂದು ನಿಮಿಷ ಇರು. ಇದು ಬೆಲ್ಲ. ಇದು ಬಂದು ಒಂದು ಉಂಡೆ ಬೆಲ್ಲ ಥರ ಬರುತ್ತೆ ರೌಂಡಕ್ಕೆ, ಅದೊಂದು. ಇದು ಬಂದು ಬಕೆಟ್ ಬೆಲ್ಲ ಅಂತೇನೋ ಹೇಳ್ತಾರೆ. ಈ ರೀತಿ ಅಚ್ಚು ತಂದಿಲ್ಲ, ಏನಕ್ಕಂದ್ರೆ ಇವಾಗ ಸ್ವಲ್ಪ ಜಾಸ್ತಿ ಬೇಕಲ್ಲ ಬೆಲ್ಲ ಕಜ್ಜಾಯ ಮಾಡೋದಕ್ಕೆ, ಪಾಯಸಕ್ಕೆಲ್ಲ.
ಬೆಟ್ಟೆ ಬೆಲ್ಲ ಅತ್ತೆ ಬೆಲ್ಲ.
ಸೊ ಈ ಥರನೇ ಸರಿ ಅಂತೇಳಿ ಈ ಥರ ತಂದಿದ್ದೀವಿ.
ತಿನ್ಬೇಕು.
ಇನ್ನು ರವೆ ತಂದಿದ್ದೀವಿ.
ಹಾಗೆ ಕಸ ಪಟ್ನ ತಂದಿದ್ದೀವಿ. ಬಾಯಿ ಕಡೆ ಇದು 87 ರೂಪಾಯಿ. ಅಂದರೆ ನಾನು ಅಲ್ಲಿ ಎಷ್ಟಾಯಿತು ಅಂತೆಲ್ಲ ಕೇಳೋಕೆ ಹೋಗಲಿಲ್ಲ. ನಾವು ಏನೇನು ಬೇಕು, ಎಷ್ಟೆಷ್ಟು ಬೇಕು ಅಂತ ಹೇಳ್ದೋ. ಸೊ ಅವರು ಎಲ್ಲ ಬಿಲ್ ಹಾಕಿದ್ರು. ಇದು ತೋರಿಸಿದ್ನಲ್ಲ, ಇದು ಚಿರೋಟಿ ರವೆ, ಸಾರಿ, ಇದು ಬನ್ಸಿ ರವೆ, ಇದು ಚಿರೋಟಿ ರವೆ. ಟೂತ್ಪೇಸ್ಟ್ ಇದು 72 ರೂಪಾಯಿ. ಹಾಗೆ ಕಡಲೆ ಹಿಟ್ಟು ಮತ್ತು ಕಡಲೆ ಬೀಜ, ಉದ್ದಿನ, ಸಾರಿ, ಏನಿದು ಸಡನ್ನಾಗಿ ಹೆಸರುಗಳು ನೆನಪೇ ಆಗಲ್ಲ. ಎಸ್, ಜೀರಿಗೆ ನೆನಪಾಯ್ತು, ಜೀರಿಗೆ, ಉಪ್ಪು, ಸರ್ಪನ್ ಪುಡಿ, ವಿಲ್ ರಿನ್ನು ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತಲ್ಲ, ಯಾವಾಗಲೂ ವಿಲ್ನೇ ಯೂಸ್ ಮಾಡೋದು ನಮ್ಮನೆ. ಹಾಗೆ ಶಾಂಪೂ,
ಇದು ಇನ್ನು 50.
ದ್ರಾಕ್ಷಿ, ಅಪ್ಪಿ, ಗೋಡಂಬಿ, ಸಂತೂರ್ ಸೋಪು, ಕಡಲೆಕಾಳು, ಹಾಗೆ ಹೆಸರುಬೇಳೆ.
ಇದು 50.
ಇನ್ನು ಅದು ಬಿಟ್ಟರೆ ಹೇಳಿದ್ನಲ್ಲ ಬೆಲ್ಲ, ಹಾಗೆ ಸೋಪ್ ಹೇಳಿದ್ನಲ್ಲ, ಎಲ್ಲ ಬ್ಯಾಗಲ್ಲಿ ಇಟ್ಬಿಟ್ಟಿದ್ದೀವಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಆಗ್ಬಿಟ್ಟೈತೆ.
ಇದು ಇನ್ನೂ 100 ರೂಪಾಯಿ. ಇದು 600.
ಏಲಕ್ಕಿ ಕಾಯಿ. ಇನ್ನು ಸಕ್ಕರೆ ಮತ್ತು ಅಕ್ಕಿ ಇದೆ. ಸಕ್ಕರೆ ಬಂದು 5 kg ಐತೆ. ಬಿಟಿ ರೈಸ್ ಅಕ್ಕಿನೂ 5 ಕಿಲೋ ಫುಲ್ ಹಿಂದೆ ಐತೆ, ಎತ್ತಕ್ಕಾಗ್ತಿಲ್ಲ. ನೋಡಿ, ಇಷ್ಟೆಲ್ಲ ದಿನಸಿ ಐಟಮ್ಸ್ನ ತಗೊಂಡು ಬಂದಿದ್ದೀವಿ. ಅವಾಗಲೇ ಹೇಳ್ದಂಗೆ ಬಾಕಿ ಟೈಮಲ್ಲಿ ಇಷ್ಟು ತರಲ್ಲ, ಇವಾಗ ಹಬ್ಬ, ಪಕ್ಷ ಹಬ್ಬ ಅಂತೇಳಿ ಇಷ್ಟು ತಂದಿದ್ದೀವಿ. ಕಾಣಿಸ್ತಾ ಐತಾ ಅಲ್ಲಿ ನೋಡಿ, ಅಕ್ಕಿ ಎಲ್ಲ ಆಲ್ರೆಡಿ ತೊಳೆದು ಇಟ್ಟಿದ್ದೀವಿ. ಅದೆಲ್ಲ ನೀಟಾಗಿ ವಾಶ್ ಮಾಡಿ ಒಣಗಾಕಿದ್ದೀವಿ. ಬಿಸಿಲಿಗೆ ಹಾಕ್ಬಾರ್ದು, ತಿಂಡಿ ಫುಲ್ಲು ಕಲ್ಲಾಗ್ಬಿಡುತ್ತೆ ಅಂತೇಳಿ ಮನೆ ಒಳಗಡೆನೆ ಹಾಕಿದ್ದೀವಿ. ಫುಲ್ ಬಿಸಿಲು, ಯಾವ ರೀತಿ ಬೆವರ್ತಾ ಇದ್ದೀನಿ ಅಂತ. ಮನೆ ಒಳಗಡೆನೆ ಇದ್ದೀನಿ, ಎಷ್ಟು ಸೆಕೆ ಆಗ್ತಿದೆ ಅಂತ. ಇವತ್ತಂತೂ ಸಿಕ್ಕಾಪಟ್ಟೆ ಬಿಸಿಲೈತೆ. ಅಪ್ಪಿ, ಏನು ತಿಂತಿದ್ಯಾ? ಬೈಲೆ ಬೈಲೆ, ಏನು ತಿಂತಿದ್ಯಾ?
ಬೇಟ.
ಕಡಲೆ ಬೀಜ ಅಲ್ಲ ಅದು,
ಒಂದೇ ಹೊತ್ತು ತಿನ್ಬಿಡ್ತೀನಿ.
ಗೋಡಂಬಿ.
ಗೋಡಂಬಿ, ಗೋಡಂಬಿ.
ಅಪ್ಪಿ ನೋಡಿ, ನಾನು ಹಣೆ ಬೊಟ್ಟು ಇಕ್ಕಿರೋದಕ್ಕೆ ಅವನು ಹಣೆ ಬೊಟ್ಟು ಹಾಕಿಸ್ಕೊಂಡವನೆ. ಹಂಗೆ ಅವ್ರ ಅಜ್ಜಿ ಕೈಲಿ ನೈ ಪಾಲಿಶ್ ಕೂಡ ಹಾಕಿಸ್ಕೊಂಡವನೆ. ಹುಡುಗಿ ಅಂತೆ ಅವನು. ನೀನು ಹುಡುಗನ ಹುಡುಗಿನ? ಹುಡುಗಿ ಅಂತೆ. ಇವನ್ಗೊಂದು ನೇಮ್ ನೀವೇ ಇಟ್ಬಿಡಿ. ಏನು ಹೆಸ್ರು ಇಡ್ದ ನಿಂಗೆ? ಹ್ಞೂ, ಹೆಸ್ರು ಏನಂತ ಕರೆಯೋದು ಹುಡುಗಿ ನೇಮಲ್ಲಿ? ಅಪ್ಪಿ ನೋಡಿ ಗಾಯ್ಸ್, ಆಟ ಆಡ್ತವನೆ. ಮುಂದ್ಗಡೆ ಜೀಪಲ್ಲಿ ಎರಡು ಚಕ್ರ ಇಲ್ಲ, ಅದರಲ್ಲೂ ಕಾಲ್ ಮೇಲೆ ಕಾಲ್ ಬೇರೆ ಹಾಕೊಂಡು ಕೂತಿದ್ದಾನೆ. ಅಪ್ಪಿ, ಒಂದು ಸಾಂಗ್ ಹೇಳು.
ನನ್ನ ಚದವೇ ನಿನ್ನ ತೆರತಿಯೇ.
ಹ್ಞೂ, ಆಮೇಲೆ?
ನನ್ನ ಮುಂಡಿ ತೆರೆತಿವೆ.
ಹಾಂ.
ನನ್ನ ಮುಂಡಿ ತೆರೆತಿವೆ.
ಬೇರೆದು ಯಾವ್ದಾದ್ರು ಸಾಂಗ್ ಹೇಳು, ಚೆನ್ನಾಗಿರೋದು ನಿಂಗೆ ಗೊತ್ತಿರೋದು.
ಅಂದೆ.
ಹ್ಞೂ.
ಯಾವ್ದಾರ ಹಾಡದೆ.
ಹಾಂ?
ಏ ತೋರನ.
ಹಾಂ, ಹೇಳ್ಕೊಡು.
ಬಾ ಬಾ ಬಾ.
ಅದು ಬೇಡ, ಮೂವಿ ಮೂವಿ ಹಾಡು ಹೇಳು.
ಹಾ?
ಇದೇಳು, ಓನಲ್ಲ, ಆ ಸಾಂಗ್ ಹೇಳು.
ಓನಲ್ಲ ನೀನಲ್ಲ ತನಿ ಮನಿ ಆಲಲ್ಲ.
ಏನ?
ತನಿ ಮನಿ ಆಲಲ್ಲ.
ಕರಿಮಣಿ ಆಲ ಅಲ್ಲ ಅಲ್ಲ ಕಣವ, ಕರಿಮಣಿ ಮಾಲೀಕ ನೀನಲ್ಲ.
ಲಾ.
ಅಪ್ಪಿ, ಹಂಗಲ್ಲ ಕಣವ. ಕೋಳಿ ಹೆಂಗ್ ಕೂಗ್ತದೆ?
ತು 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 ತು.
ಅದು ತೊತ್ತೊತ್ತೋ ಅಲ್ಲ, ಕೊಕ್ಕೊಕ್ಕೋ. ಇದು ಕೊತ್ತಿ ಹೆಂಗ್ ಕೂಗ್ತದೆ? ಹಾ? ಸರಿ, ಆಮೇಲೆ ಆಡು ಆಡು ಹೆಂಗ್ ಕೂಗ್ತದೆ?
ಮ್ಯಾವ್.
ಹಾ?
ಮಿಯಾವ್.
ಧನ್ವಿತ್ ಹೆಂಗ್ ಕೂಗ್ತಾನೆ?
ಅಚ್ಚಿನಿ.
ಹ್ಮ್.
ನನ್ನ ಚಚ್ಚಿ ಚಂಡಿ.
ಅಪ್ಪಿ, ಆಟಾಡಿ ಸಾಕಿವಾಗ. ಬುಕ್ ತತ್ತೀನಿ, ಹೋಮ್ವರ್ಕ್ ಬರಿ. ಇರು, ಬುಕ್ ತಗೊಬತ್ತೀನಿ ಒಳಗಡೆ ಹೋಗಿ. ಹಾಂ, ಹ್ಞೂ, ಇಲ್ಲೇ ಇರಬೇಕು. ಅಪ್ಪಿ, ಅಪ್ಪಿ, ಎಲ್ಗೋದೆ? ನೋಡಿ ಗಾಯ್ಸ್, ಎಲ್ಲವನೇ ಇವನು. ಬಾ, ಲಾರಿ ಕೆಳಗಡೆ ಬಂದವನೆ. ಹೋಮ್ವರ್ಕ್ ಬರಿ ಅಂದ್ರೆ ಬಾ.
ನಾಳೆಗ್ ಬರಿ, ನಾಳೆಗ್ ಬರಿತೀನಿ.
ಬೇಡ ಬೇಡ, ಬಾ, ಇವತ್ತು ಬರಿ.
ಇವತ್ತು ಅಪ್ಪತ್ತು.
ಏನು ಒಪ್ಪತ್ತು ಇವತ್ತು?
ಇವತ್ತು ಉತ್ತ ತತ್ತಿದು.
ಶನಿವಾರ ಹಾಫ್ ಡೇ ಅಂತ ಹೇಳ್ತಾ ಇದೀಯಾ? ಸರಿ ಬಾ ಈಗ, ಬಾ. ಲಾರಿ ಸ್ಟಾರ್ಟ್ ಆಗ್ಬಿಡ್ತದೆ, ಬಾ ಬಾ ಬೇಗ. ಬಾ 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 ಬಾ. ಎದ್ದಳು, ಮೆತ್ಕೆದ್ದಳು. ಅದು ಎತ್ಕೋ ಸ್ಟ್ಯಾಂಡ್.
ತುಂಬೆ ಅಂದ.
ಹಾ, ಸುಮ್ಮನೆ ಅಂದೆ ಕಣನ್. ಬಾ, ಬರಿ, ಬಾ ಬಾ ಬಾ.
ಬರಲ್ಲ.
ಸುಮ್ಮನೆ ಬಾಪಿ. ಯಾಕೆ ಇವತ್ತೇನು ತುಳಿಬೇಡ, ಬಾ. ಅಪ್ಪಿ, ಲಾ, ಅಪ್ಪಿ, ಎಲ್ಗೋದೆ? ಸಿಗಾಕಳಿಕ್ರ ನನ್ನ ಕೈಗೆ.
ನೋಡಿ ಗೈಸ್, ಯಾವಾಗಲೂ ಹಿಂಗೆ ಮಾಡ್ತಾನೆ ಇವನು. ಹೋಮ್ವರ್ಕ್ ಬರಿ ಅಂದ್ರೆ ಹಿಂಗೆ ಹಿಂದೆನೆ ಬರ್ತೀನಿ ನಾನು. ಹೆಂಗಿರ್ತೀವಿ ಕತಿ, ಇನ್ನೆಲ್ಲೂ ಹೋಗ್ಬಾರ್ದು. ಅಯ್ಯಯ್ಯೋ ಬಿದ್ದ. ಬಾ ಬಾ, ಆಟ ಬರ್ತದೆ ಬಾ. ಎಲ್ಲ ಬಾಯ್ಲಿ ಬಾಯ್ಲಿ ಅಪ್ಪಿ ಬಾಯ್ಲಿ. ಹಾಂ ಆಗುತ್ತೆ ಬಾಯಿಗೆ ಬರೀ, ಒಂದು ಸ್ವಲ್ಪ ಬರಿಬೇಕು, ಒಂದು ಸ್ವಲ್ಪ. ಹಾಂ ಯಾಕೆ ಬರೆಯಲ್ಲ?
ನಾನು ಚೂಟಾಗ್ತದೆ.
ಸುಸ್ತಾದರೆ ಸುಧಾರಿಸ್ಕೊ, ಆಮೇಲೆ ಬರಿವೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬರಿ. ಹಾಂ ಎಷ್ಟ?
ಇಟ್ ಬರೇನಾ? ಇಟ್ಟು ಇಟ್ಟು ಇಲ್ಲಿ ತಿಳಿತಾ.
ಅಷ್ಟು ಅಂದರೆ ಎಷ್ಟು? ಅದು ಎಷ್ಟು? ಹಾಂ ಇಷ್ಟು ಅಂದರೆ ಎಷ್ಟು?
ಮೂರು.
ಮೂರು. ಏನು ಮೂರು ಬರ್ದಿ?
ಮೂರೇ ಬರೆದು ನಾನು.
ಅಪ್ಪಿ ಏನು ಮಾಡ್ತಾಯಿದಿ?
ಇರು, ಇನ್ನೂ ಇಲ್ಲ.
ಏನಿಲ್ಲ ಇನ್ನುವೇ?
ಮನೆ ತರ್ತೀನಿ.
ಹಾಂ
ದೊಡ್ಡ ಮನೆ ಮಾಡ್ತೀನಿ, ದೊಡ್ಡ ಮನೆ.
ಯಾರಿಗೆ ದೊಡ್ಡ ಮನೆ?
ನಂದೇ. ತನ್ ದನ್ ಚೋಲೆ ಮಾಡ್ತೀನಿ, ನೀನ್ ತನ್ ಮಾಡ್ತೀನಿ.
ಹಾಂ ಕಣ್ಣ ಯಾರಿಗೆ?
ಹ್ಞೂ, ದನ್ ತನ್ನ ತನ್.
ಏನದು? ಹಾಂ ಗಣೇಶನಾ?
ಹ್ಞೂ,
ಮನೆ ಕಟ್ಟಾಯ್ತಾ?
ಮನೆ ಇಲ್ಲ, ಮನೆ ತತ್ತಲ್ಲ.
ಮತ್ತೆ ಇನ್ನೇನು ಮಾಡ್ತೀಯ?
ಗಣೇಶನೇ ತರ್ತೀನಿ. ಇಲ್ಲಿ
ಹೋಮ್ವರ್ಕ್ ಬರೀಕಿಲ್ಲ?
ದೇವರು ತುತ್ತಿತ್ತಾನೆ ಏನೋ ಇಲ್ಲಿ.
ಹಾಂ
ಏನು ಇಲ್ಲಿ ತುತ್ತಿತ್ತಾನೆ.
ಹಾಂ
ಗಣೇಶ ಗಣೇಶ ಬಪ್ಪ ಮೌರ್ಯ.
ನೀನು ಹೋಮ್ವರ್ಕ್ ಬರೀಕಿಲ್ವಾ?
ತಿಯತೆ.
ಯಾಕೆ ಅಂದರೆ?
ಹ್ಞೂ, ಅವರು ಬಾರಿ ಜದನ್ ಮರಿತೇನಲ್ಲ ಆ ಥರ.
ಹ್ಞೂ ಜಗನಲ್ಲ, ಬಲರಾಮ.
ಜದನು ಬದ್ದಮ್ಮ.
ಹ್ಞೂ ಬಲರಾಮ ತಾನೇ ಬರೆಯೋದು.
ಜದನ್ ಬದ್ದಮ್ಮ. ನಾನು
ಎದ್ ಬಾ ಈಗ, ಎದ್ ಬಾ ಮನೆಗೆ.
ಎಲ್ದೆ ಎಲ್ದೆ
ಸ್ನಾನ ಮಾಡಿಸ್ತೀನಿ.
ಅಪ್ಪ ಬಂದದ ಮಾಡ್ತೀನಿ.
ಇಲ್ಲ ಬಾ ಈಗ ನಾನು ಮಾಡಿಸ್ತೀನಿ.
ಬೇಡ, ನೀ ಚೆನ್ನಾಗಿ ಮಾತಲ್ಲ.
ಯಾಕೆ? ಓ ತಿರಿಕೋ.
ಅಪ್ಪಿ ಬೇಟ, ಅಪ್ಪಿ ಅಪ್ಪಿ ಬೇಟ.
ಹಾಂ ಬೇಕು. ಎಷ್ಟು?
200 ರೂಪಾಯಿ.
ಇನ್ನು 100 ರೂಪಾಯಿ ಅಲ್ಲ, 200 ರೂಪಾಯಿ ಅಂತೇಳು.
200 ರೂಪಾಯಿ ತಗೊಳ್ಳಿ, 200 ತಗೊಳ್ಳಿ ತಗೊಳ್ಳಿ.
ಹಾಂ ಇನ್ನು 100 ರೂಪಾಯಿ ಅಲ್ಲ. ಹಾಂ ಅಲ್ಲಿ ಮಡ್ಗಿ ಸೈಡಲ್ಲಿ ತಗೋತೀವಿ. ಎಷ್ಟು ಕೆಜಿ?
250.
250.
ಹ್ಞೂ
250 ಗ್ರಾಮು, 250 ಕೆಜಿಯೋ?
ಹ್ಞೂ, ಇದು 200 ರೂಪಾಯಿದು, 10 ರೂಪಾಯಿದು, ನೂನೆ 10 ರೂಪಾಯಿ, ಇದು 100 ರೂಪಾಯಿ.
ಹ್ಞೂ ಹ್ಞೂ.
ತಗೊಳ್ಳಿ.
ಅಲ್ಲಿ ಮಡಗಿ.
ಮಧ್ಯೆ.
ಏನು ಗೊತ್ತಾ ಗಾಯ್ಸ್, ಮಕ್ಕಳನ್ನ ಅವ್ರ ಪಾಡಿಗೆ ಈ ರೀತಿ ಆಟ ಆಡೋಕೆ ಬಿಟ್ಬಿಡಿ. ಕೆಲವೊಬ್ಬರು ಮಣ್ಣಲ್ಲಿ ಆಟ ಆಡಬಾರ್ದು, ಅಲರ್ಜಿ ಆಗುತ್ತೆ, ಅದಾಗುತ್ತೆ. ಸೊ ಮಕ್ಳಿಗೆ ಅಲರ್ಜಿ ಆದರೆ ಅದರಿಂದ ನಮಗಾಗುತ್ತೆ, ನಾವು ಹುಷಾರು ತಪ್ತೀವಿ ಅಂತೇಳಿ ಮಕ್ಕಳನ್ನ ಹೊರ್ಗಡೆನೇ ಬಿಡೋದಿಲ್ಲ. ಆ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಈಗ ನಾವು ಚಿಕ್ಕವರಿದ್ದಾಗ ಇದೇ ರೀತಿ ಮಣ್ಣಲ್ಲೇ ಆಟ ಆಡ್ತಾ ಇದ್ದಿದ್ದು. ಸೊ ಇವಾಗ ನಾವು ದೊಡ್ಡವರಾಗಿದ್ದೀವಿ, ಇವಾಗ ಮಣ್ಣು ಮುಟ್ಟಬಾರ್ದು ಅಂತ ನಮಗೆ ಗೊತ್ತು, ನಾವು ಮುಟ್ಟೋದಿಲ್ಲ. ಹಾಗೆ ಮಕ್ಕಳು ಅಷ್ಟೇ, ಒಂದು 6 ವರ್ಷ ತನಕ ಅವ್ರಿಗೆ ಬುದ್ಧಿ ತಿಳಿಯೋ ತನಕ, ಆಮೇಲೆ ನಾವು ಅವ್ರಿಗೆ ಈ ಕೆಲಸ ಮಾಡಬೇಡ ಅಂದರೆ ಮಾಡಲ್ಲ. ಇವಾಗ ಅವ್ರಿಗೆ ಏನೂ ಗೊತ್ತಾಗಲ್ಲ, ಅವರು ಇಷ್ಟಪಟ್ಟು ಯಾವ ಆಟ ಆಡ್ತಾರೆ ಅವ್ರು ಆಡಲಿ, ಜೊತೇಲಿದ್ದು ನೋಡ್ಕೊಳ್ಳಿ ಅಷ್ಟೇ. ಆಟ ಎಲ್ಲ ಆದಮೇಲೆ ಮಣ್ಣಲ್ಲೆಲ್ಲ ಆಟ ಆಡಿದ್ಮೇಲೆ ನೀವು ಸ್ನಾನ ಮಾಡಿಸಿ. ಮಣ್ಣು ಮುಟ್ಟೋದ್ರಿಂದ ಇನ್ಫೆಕ್ಷನ್ ಆಗುತ್ತೆ, ಇನ್ನೊಂದಾಗುತ್ತೆ ಅನ್ನೋದೆಲ್ಲ ಸುಳ್ಳು. ಏನಕ್ಕೆಂದರೆ ನಾವು ಮಣ್ಣು ಮುಟ್ಕೊಂಡೆ ಆಟ ಆಡಿಕೊಂಡು ಬೆಳೆದಿರೋದು. ಆ ಥರ ಆದರೆ ಈಗ ನಾವು ಹೊಲದಲ್ಲಿ ಏನು ವ್ಯವಸಾಯ ಮಾಡೋದಕ್ಕೆ ಆಗೋದಿಲ್ಲ. ಮಣ್ಣು ಮುಟ್ಟಿದ್ರೆ ಮಾತ್ರ ವ್ಯವಸಾಯ ಆಗೋದು, ಇಲ್ಲಾಂದ್ರೆ ಆಗೋದಿಲ್ಲ. ಅವ್ರಿಗೆ ಯಾವ ಆಟ ಆಡೋದ್ರಿಂದ ಖುಷಿ ಸಿಗುತ್ತೋ ಆ ಆಟ ಆಡಲಿ. ನಾನು ಯಾವಾಗಲೂ ಅಷ್ಟೇ ಅಪ್ಪಿಗೆ ಮಣ್ಣು ಮುಟ್ಟಬೇಡ, ಅದು ಮುಟ್ಟಬೇಡ, ಇದು ಮುಟ್ಟಬೇಡ ಅಂತೆಲ್ಲ ಹೇಳಲ್ಲ. ಅಪ್ಪಿ ಸಂಜೆ ತನಕ ಆಟ ಆಡ್ದ, ಏನು 1 ಅವರ್ ಏನೋ ಆಟ ಆಡ್ದ ಮಣ್ಣಲ್ಲಿ, ಸರಿ ಅಂದ್ಬಿಟ್ಟು ಆಮೇಲೆ ಅವ್ನಿಗೆ ಸ್ನಾನ ಎಲ್ಲ ಮಾಡಿಸ್ದೆ. ಸ್ನಾನ ಎಲ್ಲ ಮಾಡಿಸಿ ಇನ್ನು ಸಂಜೆ ಸಾಂಬಾರು ಮಾಡೋಣ ಅಂತೇಳಿ ನೆನ್ನೆ ನೈಟು ಮೊಳಕೆ ಬರಲಿ ಅಂತೇಳಿ ಕಾಳನ್ನ ಕಟ್ಟಿದ್ದೆ. ಮೊಳಕೆ ಬಂದಿತ್ತು, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತೀರ ಕಾಳು, ನೀವೇ ನೋಡ್ತಾ ಇರ್ಬೋದು ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಮಿಕ್ಸಲ್ಲಿ ಕಡಲೆಕಾಳು, ಬಟಾಣಿಕಾಳು, ತಡ್ನಿಕಾಳು ಇದನ್ನೆಲ್ಲ ಹಾಕಿದ್ದೆ. ಇದು ಬಂದು ನೆನ್ನೆ ಬೆಳಗ್ಗೆ ಕಾಳನ್ನ ನೀರಲ್ಲಿ ನೆನೆ ಹಾಕಿದ್ದೆ. ನೆನ್ನೆ ನೈಟು ಮಲ್ಕೋಬೇಕಾದ್ರೆ ನೀರನ್ನೆಲ್ಲ ತೆಗೆದ್ಬಿಟ್ಟು ಫುಲ್ ಎಲ್ಲ ಒಂದು ಸ್ವಲ್ಪನೂ ನೀರು ಇರಬಾರ್ದು ಆ ರೀತಿ ಸೋರಿಸ್ಬಿಟ್ಟು ನೆಕ್ಸ್ಟ್ ದಿನ ಒಂದು ಬಟ್ಟೆಗೆ ಈ ರೀತಿ ಹಾಕಿ ಗಂಟು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಳು, ಎಲ್ಲ ಫುಲ್ಲು ಮೊಳಕೆ ಬಂದೈತೆ. ಅದು ಜಾಸ್ತಿನೇ ಮೊಳಕೆ ಬಂದ್ಬಿಟ್ಟೈತೆ. ಮೊಳಕೆ ಕಾಳಿನ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗಾಯ್ಸ್. ಅದರಲ್ಲೂ ಉಪ್ಪು ಸಾಂಬಾರು ಮತ್ತು ಒಂದೆಸರು ಮಾಡಬೇಕಾದ್ರೆ ಈ ಮೊಳಕೆ ಕಾಳು ಸಾಂಬಾರು ಜೊತೆಗೆ ಬದನೆಕಾಯಿ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ. ಅದರಲ್ಲೂ ಈ ಪ್ರೆಗ್ನೆಂಟ್ ಲೇಡಿಗಳಿರ್ತಾರಲ್ಲ, ಅವರು ಚಿಕನ್ ಮಟನ್ ತಿನ್ನೋದಕ್ಕಿಂತ ಈ ರೀತಿ ಮೊಳಕೆ ಕಾಳನ್ನ ತಿಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೆ ಪಾಪು ಬೆಳವಣಿಗೆ ಕೂಡ ತುಂಬ ಚೆನ್ನಾಗುತ್ತೆ. ಚಿಕನ್ ಮಟನ್ ತಿನ್ನೋದಕ್ಕಿಂತ ಈ ರೀತಿ ಸೊಪ್ಪು ಮೊಳಕೆ ಕಾಳನ್ನ ತಿನ್ನಿ. ನಾನು ಪ್ರೆಗ್ನೆಂಟಲ್ಲಿದ್ದಾಗ ಜಾಸ್ತಿ ಮೊಳಕೆ ಕಾಳನ್ನೇ ತಿಂತಿದ್ದು. ಈ ಹೆಸ್ರು ಕಾಳು ಇರುತ್ತಲ್ಲ, ಅದನ್ನು ಮೊಳಕೆ ಬರಿಸ್ಬಿಟ್ಟು ಅದಕ್ಕೆ ದಾಳಿಂಬೆ ಹಾಕೊಂಡು ಹಸಿ ಹಸಿದನ್ನೇ ತಿಂತಾಯಿದ್ದೆ. ತಿನ್ನೋಕ್ಕಾಗಲಿಲ್ಲ ಅಂದರೂ ಕಣ್ಣು ಮುಚ್ಕೊಂಡು ತಿಂತಾಯಿದ್ದೆ. ಅದಕ್ಕೆ ಅಪ್ಪಿ 3.5 3.75 kg ಏನೋ ಇದ್ದ. ನಿಮಗೇನಾದರೂ ಪ್ರೆಗ್ನೆನ್ಸಿಲಿ ಏನಾದರೂ ತಿನ್ನಬೇಕು, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದೇನಾದರೂ ಗೊತ್ತಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ನಾನು ಎಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ ಒಂದು ವೀಡಿಯೋದಲ್ಲಿ. ಹಾಗೆ ಪಾಪುಗಳಿಗೆ ಯಾವ ರೀತಿ ಫುಡ್ ಕೊಡಬೇಕು, ಮತ್ತು ಬಾದಾಮಿ ಬಿತ್ತನ್ನು ತಿನ್ನಿಸ್ಬೇಕು ಪಾಪುಗಳಿಗೆ 1 ಮಂತ್ ಆದಮೇಲೆ ಅದನ್ನು ಹೇಗೆ ತಿನ್ನಿಸ್ಬೇಕು, ಮತ್ತು ಯಾವ್ಯಾವ ಫುಡ್ ಕೊಡಬೇಕು, ಯಾವ್ಯಾವ ಹಣ್ಣು ಕೊಡಬೇಕು, ಇದನ್ನೆಲ್ಲ ನಾನು ಹೇಳ್ಕೊಡ್ತೀನಿ. ನೀವೇನಾದರೂ ಕಮೆಂಟ್ಸ್ ಮಾಡಿದ್ರೆ ಮಾತ್ರ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಏನಕ್ಕಂದರೆ ನಿಮಗೆ ವೀಡಿಯೋ ಇಷ್ಟ ಆಗಬೇಕಲ್ವ, ಅದಕ್ಕೋಸ್ಕರ. ಸೊ ಕಮೆಂಟ್ಸ್ ಮಾಡೋದಂತೂ ಮರಿಬೇಡಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.